ಫ್ರೀ ಇರ್ತೈತಿ. ನಿಮ್ಗೆ ಮೂರು ಸಾವಿರ ರೂಪಾಯಿ ಬರ್ತೈತಿ. ಮತ್ತು ಉಳಿದ್ರ ಕೂಡ ಸ್ಕಿಲ್ ಕೂಡ ಡೆವಲಪ್ಮೆಂಟ್ ಆಕತಿ. ಜೈ ಶ್ರೀರಾಮ್ ಎಲ್ಲರಿಗೂ. ಇದು ಇವತ್ತಿಂದ ಫಸ್ಟ್ ವ್ಲಾಗ್ ಐತಿ.
ಹಣ ಬಂದ, ಹಣ ಬಂದ, ಹಣ.
ನೋಡ್ರಿ, ನಾನೇ ಎದ್ದಾನೆ, ಸೂರ್ಯನೂ ಬಂದ್ಬಿಟ್ಟಾನ.
A few moments later.
ಬಡ ಬಡ ರೆಡಿಯಾಗಿ ಬೂಟ್ ಹಾಕೊಂಡು ಹೊರಗೆ ಹೊಂಟಿದ್ದೆ. ಎಲ್ಲಿ ಹೊಂಟಿದ್ದೆ ಅಂತಂದೇಳಿ ಮುಂದೆ ಹೇಳ್ತೀನಿ ಬರ್ರಿ. ಹೋಗೋದಕ್ಕಿಂತ ಮುಂಚೆ ನಮ್ಮ ಊರಮ್ಮಪ್ಪಗೆ ಸ್ಟ್ಯಾಚು ಐತಿ, ಅಲ್ಲಿ ಕೈ ಮುಗಿದು ಹಂಗೆ ಹೊಂಟ್ವಿ.
えええええええええ。
ಅಣ್ಣ ಗಾಡಿ ಅಂತಾನ, ಆದ್ರೆ ಒಂದೇ ಸೈಡ್ ನೋಡ,
ನಾವು ನಿಮ್ಮ ಅಭಿಮಾನಿ ಅಣ್ಣ, ನಿಮ್ಮ ಅಭಿಮಾನಿ ಅಣ್ಣ.
ನೀವು ಯಾವ ಊರವರು?
ಆ ಬೆಳ್ತಂಗಡಿ.
ಯಾವ ಊರವರು?
ಏನು ಮಾಡಕ್ಕೆ ಬರಲ್ಲ. ಅದಕ್ಕೆ ನಾನು ಸೈಡ್ ಹಾಸಿ ಹೋದೆ. ಎಲ್ಲಿ ಹೊಂಟ ನೀವು ಅಂತೀರಣ, ಬರ್ರಿ ತೋರಿಸ್ತೀನಿ. ಇದ ನೋಡ್ರಿ ನಮ್ಮ Hubballi G T T C college. ನಾ ಯಾಕೆ ಇಲ್ಲಿ ಬಂದೇನೆ ಅಂದ್ರೆ, ಯುವನಿಧಿ ಪ್ಲಸ್ ಪ್ರೋಗ್ರಾಮ್ ಅಂತೇಳಿ ಗೌರ್ಮೆಂಟ್ ಮಾಡಕಂತೈತಿ. ಅದ್ರೊಳಗೆ ಭಾಳಷ್ಟು ಕೋರ್ಸ್ ಅದಾವು. ಆ ಕೋರ್ಸ್ ಫ್ರೀ ಇರ್ತೈತಿ. ನಿಮ್ಗೆ ಮೂರು ಸಾವಿರ ರೂಪಾಯಿ ಬರ್ತೈತಿ. ಮತ್ತು ಉಳಿದ್ರ ಕೂಡ ಸ್ಕಿಲ್ ಕೂಡ ಡೆವಲಪ್ಮೆಂಟ್ ಆಕತಿ. ಈಗಿನ ಟೈಮ್ದಾಗ ಬರೀ ಡಿಗ್ರಿ ಅಷ್ಟೇ ಇದ್ರೆ ನಡೆಯಂಗಿಲ್ಲ, ಡಿಗ್ರಿ ಕೂಡ ಸ್ಕಿಲ್ ಬೇಕಾಕತಿ. ಅದಕ್ಕೆ ನೋಡ್ರಿ, ಯಾರ ಅಡ್ಮಿಷನ್ ಮಾಡ್ಸೋರಿದ್ರ ಬರ್ರಿ, ಅಡ್ಮಿಷನ್ ಸ್ಟಾರ್ಟ್ ಅದಾವು, ಧಾರವಾಡ ಅಡ್ಮಿಷನ್ ಮಾಡಿಸ್ಕೋರಿ, ಕೋರ್ಸ್ಗೆ ಜಾಯ್ನ್ ಆಗ್ರಿ. ಸೀದಾ ಕಾಲೇಜ್ ಒಳಗೆ ಹೋದೆ, ಯಾಕಂದ್ರೆ ಕ್ಲಾಸ್ ಟೈಮ್ ಆಗಿತ್ತು. ಅದಕ್ಕೆ ಇವತ್ತು ಟ್ಯಾಲಿ ಸಾಫ್ಟ್ವೇರ್ ಹೇಳ್ಕೊಟ್ರೆ ಕ್ಲಾಸ್ ರೂಮ್ನ್ಯಾಗ ವಿಡಿಯೋ ಮಾಡೋಕೆ ಪರ್ಮಿಷನ್ ತೊಗೊಂಡಿನಿ. ಇನ್ನು ನೆಕ್ಸ್ಟ್ ವಿಡಿಯೋದಾಗ ಪೂರ್ತಿ ಮಾಡ್ತೀನಿ. ಹಂಗೆ ಸೀದಾ ಕ್ಲಾಸ್ ಮುಗಿಸ್ಕೊಂಡು ಸೀದಾ ಗಾಡಿ ಕಡೆ ಬಂದೆ. ಬೈಕ್ ಭಾಳ ಅಂದ್ರೆ ಭಾಳ ಧೂಳಾಗಿತ್ತು, ಏನು ಮಾಡಕ್ಕೆ ಬರಲ್ಲ. ಬಡ ಬಡ ಒರೆಸ್ಕೊಂಡು ಮತ್ತೆ ಹೊಳ್ಳಿ ಮನೆ ಕಡೆ ಹೊಂಟೆ. ಮುಂದೆ ನಮ್ಮ ಆರ್ ಸಿ ಬಿ ಜರ್ಸಿ ಹಾಕೊಂಡು ಹೀರೋ ಹೊಂಟಿದ್ವಿ. ಸರ್ವಿಸ್ ರೋಡ್ನ್ಯಾಗ ಬಾಜುಕ್ ಒಂದು ದೊಡ್ಡ ಗುಂಡಿ ಐತಿ, ನೋಡ್ಕೊಂಡು ಹೋಗ್ರಿ, ಇಲ್ಲಾಂದ್ರೆ
ಸ್ವಾಗತಂ ಸುಸ್ವಾಗತಂ.
ಎಲ್ರೂ ಹತ್ತು ಸೆಕೆಂಡ್ ಮೌನಾಚರಣೆ ಮಾಡೋಣ.
ಹೋಗಬೇಕಾರೆ ಗಾಡಿ ಸೈಡ್ ಹಾಕಿದೆ. ಯಾಕಂದ್ರೆ ಹೆಂಗೆ ಬರೋದು ಟೈಮ್ ಹಾಕಂತ ಹಂಗೆ ತಂಡೆ ತಾಕಂತ. ಅದಕ್ಕೆ ಬಡ ಬಡ ಹೊಳ್ಳಿ ಗ್ಲೌಸ್ ಹಾಕೊಂಡು ಮತ್ತೆ ಹೊಳ್ಳಿ ಹೊಂಟೆ. ನಾ ಈ ಕಡೆ ಹೊಂಟನಿ, ಅವನು ಆ ಕಡೆ ಬರ್ತಾನ ನೋಡ್ರಿ. ನಾನು ಮನೆ ಹೊಂಟನಿ, ಅವನು ಮನೆ ಹೊಂಟಾನ. ಹೆಂಗೈತೆ ಕಾಮಿಡಿ?
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಕಡೆಯಕ್ಕೆ ನಮ್ಮೂರಿಗೆ ನೋಡ್ರಿ, ಊರು ಎಷ್ಟು ಖಾಲಿ ಖಾಲಿ ಐತಿ. ಸೀದಾ ಮನೆಗೆ ಹೋಗಿ ಗಾಡಿ ಪಾರ್ಕ್ ಮಾಡಿದೆ. ಫಸ್ಟ್ ಹೆಲ್ಮೆಟ್ ತೆಗೆದೆ. ಈಗ ಆರಾಮ ಅನಿಸ್ತು ನೋಡ್ರಿ. ಮಧ್ಯಾಹ್ನ ಊಟ ಮಾಡಿದ್ದಿಲ್ಲ, ಹೊಟ್ಟೆ ಭಾಳ ಹಸ್ದಿತ್ತು. ಅದಕ್ಕೆ ಅನ್ನ, ಹೆಸರು ಕಾಳು ಪಲ್ಯ, ಅದ್ರ ಜೊತೆ ಸ್ವಲ್ಪ ಹಾಲು ಹಾಕೊಂಡು ಹೊಡ್ತಾ ಹೊಡೆದೆ. ಇದಿಷ್ಟು ಇವತ್ತಿನ ವ್ಲಾಗ್ ಐತಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣಂತ. ಎಲ್ಲರಿಗೂ ಜೈ ಶ್ರೀರಾಮ್.